ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಫಂಕ್ಷನ್ ಇದೆ, ಸೊ ಅದಕ್ಕಿನ್ನು ತಯಾರಾಗಬೇಕು. ಚಾ ತಿಂಡಿಗೆ ಬನ್ನಿ ಹೇಳಿದ್ದಾರೆ. ನಾನು ಈಗ ಊಟದ ಟೈಮಿಗೆ ಹೋಗ್ತಾ ಇದ್ದೇನೆ. ಹೇಗಾಗಿದೆ ನನ್ನ ಮೇಕಪ್? ಮದುವೆಗೆ ಹೊರಟದ್ದು. ಓ, ಪಕ್ಕದಲ್ಲೇ ಇದ್ದಾರೆ ನಮ್ಮ ದಣಿಯವರು. ನಾ ಪುನೊಮ್ಮೆ ಮದುಮಗಳು.
ಅವಳು
ಇಲ್ಲಿ. ಚಮಚ ಇಲ್ಲದ ಐಸ್ ಕ್ರೀಮ್ ಅನ್ನ ತಿಂತಿದ್ದಾರೆ. ಹೊಸ ಸ್ಪೂನ್ ಇದು. ಹೀಗೆ ತಿನ್ನೋದು, ಹೀಗೆ ಮಾಡೋದು, ಹೀಗೆ ಮಾಡೋದು. ಇದರಲ್ಲಿ ನನಗೆ ಬೇಕಾದದ್ದು ಒಂದು ಇಲ್ಲ ಸ್ವೀಟು. ಫಂಕ್ಷನ್ಗಳಿಗೂ ಹೋಗುದೊಂದೇ. ಅಪ್ಪ ದೇವರೇ, ಈ ಶೆಕೆಗೆ ಎಲ್ಲ ಇಳಿತಾ ಉಂಟು ವ್ಯವಹಾರ. ಕಾಲ್ಸಿಗೆ ಎಷ್ಟು ಕೆಜಿ ಇರ್ಬೇಕಿದ್ದು 100 ರೂಪಾಯಿಗೆ?
10 ಕೆಜಿ ಲಾಸ್ಟಿಗೆ ಹೇಳ್ದೆ, 10 ಕೆಜಿ ಅಂತ ಬೇಡ, ಅದೇ 8 ಕೆಜಿ ಕೊಡಿ, 100 ರೂಪಾಯಿ 8 ಕೆಜಿ ಕೊಟ್ಟು.
ಅದರಲ್ಲಿ ಈಗ 6 ಕೆಜಿ ಇದೆ.
ಅಂತ ಎತ್ಕೊಬಿಡು.
ತೂಕದ್ದು ಕಲ್ಲಲ್ಲಿ ಏನೋ ಒಮ್ಮೆ ಇದು ಗೋಲ್ಮಾಲ್ ಮಾಡಿರ್ತಾನೆ.
ಅಂಚೆ ಉಂಟು.
ಹಾಗಾದ್ರೆ 100 ರೂಪಾಯಿಗೆ 8 ಕೆಜಿ ಹೇಳಿ ಮನೆಗೆ ಬಂದು ತೂಕ ಮಾಡುವಾಗ ಅದರಲ್ಲಿ ಇರುವುದು 6 ಕೆಜಿ.
ಅಡಿಟ್ ಉಪ್ಪು. 6.65.
6.5 ಇಟ್ಕೊಳ್ಳುವ. ಎಷ್ಟು ಮೋಸ ಮಾಡ್ತಾರಲ್ವಾ?
1.5 ಕೆಜಿ ಇಲ್ಲ.
1.5 ಕೆಜಿ ಲಾಸ್ ಇದೆಯಾ? ಯಾಕಕ್ಕ ಟೈಸನ್ ಕೋಳಿ ಕೈ ಪದಾರ್ಥ ಆಗ್ತಾ ಉಂಟು. ನೋಡಿ, ಎಲ್ಲ ಐಟಮ್ ಫ್ರೈ ಆಗ್ತಿದೆ, ಫ್ರೈ ಅಕ್ಕ. ನೋಡಿ, ಇಲ್ಲಿ ಯಾರು ಬಂದಿದ್ದಾರೆ ಅಂತ. ಚಿಕ್ಕುഞ്ഞ ಬಂದಿದ್ದಾನೆ, ಚುಕ್ಕುഞ്ഞ. ಚುಕ್ಕುഞ്ഞನಿಗೆ ಬಾರ ಇಲ್ಲಿ ಚುಕ್ಕುನ.
ಒಂದೇ ಕಲರ್.
ಅಯ್ಯೋ, ಒಂದೇ ಕಲರ. ಅಣ್ಣ, ಏಳ ಸೈಡಿಂದ ನೋಡುವ ಜ್ಯೋತಿ ಏಳ. ಆ ಹೊಸ welcome, welcome home.
ಒಂದು ಎಂತ ಖುಷಿ ನೋಡಿ ಮನೆಯಲ್ಲಿ ಎಲ್ಲರಿಗೆ ಸಹ. ಹೊಸ ಗೆಸ್ಟ್ ಬಂದ್ರು, ಚುಕುಣಿ. ಓಲೆ ಮುഞ്ഞ, ಓಲೆ ಮುഞ്ഞ ಬಂದ್ರು. ಚುಕುಣ, ಚುಕುಣ, ಯಾರು ಬಂದ್ರು ನಿಂಗೆ? ಹೊಸ ಹೆಂಡತಿ ಬಂದ್ಲು, ಹೊಸ ಹೆಂಡತಿ ಬಂದ್ಲು.
ಬಂದದ್ದು ಬಂದದ್ದು ಮದುವೆ ಮಾಡಿದ್ದು ಅದಕ್ಕೆ.
ನೋಡ ನೋಡ ನೋಡು ನೋಡು. ಬಿಡ ಕೆಳಗೆ, ಕೆಳಗಿಡ ಕಾಳು. ಇವ ಬಂದ್ ಮನ್ಸೂರು ಹಚ್ಕೊಂಡಲ್ಲ ಮರೆ. ಹೊಸ ಫ್ರೆಂಡ್, ಹೊಸ ಫ್ರೆಂಡ್, ಫ್ರೆಂಡ್ ಬಂದ ಫ್ರೆಂಡ್. ಎಷ್ಟು ಎಷ್ಟು ಎಷ್ಟು? 2 ಕೆಜಿ ಆಗಿದ್ದಾನೆ. ಅವಳು ಎಷ್ಟಿದ್ದಾಳೆ ನೋಡು, ಎಷ್ಟಿದ್ದಾಳೆ?
150.
150.
ನಿಲ್, 100, 100. ಉದ್ಭವ್, ವೈಭವ್ ಎಷ್ಟು? ವೈಭವ್ ಒಂದು ಎಷ್ಟು? ಎಲ್ಲರದು ವೈಟ್ ಚೆಕ್ ಆಗ್ತಾ ಉಂಟು ಇಲ್ಲಿ. 41. ಅಮ್ಮ, ಇವನೊಬ್ಬ ರಾಕ್ಷಸ.
ಓ ಸಾರಿ ಸಾರಿ.
ಹಾ? ಎಷ್ಟು?
38.
ಕಾಳು, ಕಾಳು ಎಷ್ಟಿದ್ದಾನೆ? ಕಾಳು, ಕಾಳು ಎಷ್ಟಿದ್ದಾನೆ? ಇಲ್ಲ, ಎರಡು ಕೈ ಕಾಲು ನಿಲ್ಲಿಸಿ, ನಾಲ್ಕು ಕಾಲು ನಿಲ್ಲಿಸಿ. ಅಯ್ಯೋ, ಅವ ವೆಯ್ಟಿಂಗ್ ಮೆಷಿನ್ ಮೇಲೆ ಬಿದ್ದ. ಅಯ್ಯೋ ದೇವ, ಬಿಡಿಲ್ಲ ಅವನನ್ನು. ಎಷ್ಟು ಎಷ್ಟು ಅವನು ಮಾಡುದು ನೋಡು. ಕಾಳು ಎಷ್ಟಿದ್ದಾನೆ? ಸೊ ಫ್ರೆಂಡ್ಸ್, ಇದಾಗಿದ್ದು ಇವತ್ತಿನ ಲಾಗ್. 2 ಡೇಸ್ 3 ಡೇಸ್ ಏನಾಯಿತು ಡೈಲಿ ಲಾಗ್ ಹಾಕದೆ, ಪುರ್ಸೊತ್ತಿಲ್ಲ. ಫಂಕ್ಷನ್ ಅಲ್ಲಿ ಇಲ್ಲಿ ಅಂತೇಳಿ ತಿರ್ಗಾಡಿ ವಿಡಿಯೋ ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಇದಾಯಿತು ಇವತ್ತಿನ ಲಾಗ್. ಇಷ್ಟ ಆದರೆ ಚಾನಲ್ನ ವಿಡಿಯೋಗೆ ಲೈಕ್ ಕೊಡಿ, ತುಂಬ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳೆ ಲಾಗಲ್ಲಿ. ಅಲ್ಲಿ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.